ನೋಡೋಣ.
ನಾನು ಸ್ಕೂಲಿನ ಡ್ರೆಸ್ ತಗೊಳಕ್ಕೆ ಇಲ್ಲಿ ಬಂದಿದ್ದೀನಿ.
ಹೌದಾ?
ಸ್ಕೂಲಿಂದ ಸೀದೆ ಇಲ್ಲೇ.
ಯಾವಾಗಿಂದ ಹೋಗ್ತಿದ್ಯಾ?
ಅಡಾಳಿಂದ.
ಯಾವ್ಯಾವ ಕಲರ್ದು ಬೇಕಿತ್ತು?
ಹಂಗೆ ವೆನಿಲಾ ಎಸೆನ್ಸ್ ಅದು ತಗೊಳ್ಬೇಕು.
ಹೌದಾ?
ಕೇಕ್ ಮಾಡಕ್ಕೆ.
ಓಕೆ. ಯಾರು ಹೇಳಿದ್ರು ಡ್ರೆಸ್ ತಗೊಳಕ್ಕೆ?
ನೋಡಿ ಅದು, ನೋಡಿ ಅದು.
ಹಾಂ,
ಚೆನ್ನಾಗಿ ಗಾಳಿ ಬರುತ್ತೆ.
ಏನಾಯ್ತು?
ಆ ಸಣ್ಣ ಸಣ್ಣ ಫ್ಯಾನಿಂದ ಎಷ್ಟು ಚೆನ್ನಾಗಿ ಗಾಳಿ ಬರುತ್ತೆ ನೋಡಿ.
ನಾನು ಓಕೆ ಅಲ್ಲ? ಇನ್ನೊಂಚೂರು ದೊಡ್ಡ ತಗೊಳ್ತೀನಿ ನೋಡು. ಮನೆಯಲ್ಲಿ ಎಷ್ಟೇ ಐತೆ ಅದು,
22 ಐತ್ರಿ ಮನ್ಯಾಗಿಂದು.
ಎಷ್ಟೇ ಐತೆ ಅದು ಇರೋದು ಈಗ. ಇಲ್ಲ, ಪ್ಯಾಂಟ್ ಒಂದೇ ತೊಗೊಂಡ್ರು ನಡೆಯುತ್ತೆ ಅಂತೀನಿ ನಾನು. ಸುಮ್ಮನೆ ಯಾಕೆ ತಗೊಳ್ತೀನಿ ಅಂತೀನಿ. ಏಯ್ ಓ, ಓಕೆ.
ಸ್ವಲ್ಪ ಹತ್ತಿನೇ ಬಂದಾವ್ರಿ ಅವು ಈಗ.
ಇದು ಏನೋ ರಿಂಗ್ ಹಿಂಗೆ ಅನ್ಸಿತ್ತಲ್ಲ ಅದು ಅಲ್ಲ. ಆಮೇಲೆ ಜೇಬ್ ಜೇಬ್ ಇತ್ತಲ್ಲ. ಹೌದು. ಹ್ಞೂ, ನೋಡೋದು. ಹಾಂ, ಓಕೆ ಓಕೆ.
ಚಲೋ ಇಲ್ಲ ಇದು.
ಹಾಂ,
ಮೊದ್ಲಿನಷ್ಟು ಚಲೋ ಇಲ್ಲ ಸರಿ.
ಹೌದಾ?
ಇಂದ್ರಾ ಸ್ಕೂಲ್.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ನಿಂತ್ಕೋ ಬಾ, ಇಲ್ಲಿ ನಿಂತ್ಕೋ ಅಪ್ಪಾಜಿ.
ಅಲ್ಲಿ ಹೋಗಿ ಸೈಜ್ ನೋಡ್ತಾರ.
ಅಲ್ಲಿ ಸೈಜ್ ನೋಡ್ತಾರೆ, ಅಲ್ಲಿ ಪಾದ ಇಡು, ಅಲ್ಲಿ ಪಾದ ಇಡು, ಇಲ್ಲಿ ಪಾದ ಇಡು.
ಅಲ್ಲಿ ಕಾಲ್ ಇಡೋದ್ರ ಮೇಲೆ.
ಎಲ್ಲಿಂದ ಎಲ್ಲಿಗೆ? ಫಸ್ಟಿಂದ ಕೆಳಗಿಂದ ಸೈಜ್ ನೋಡ್ತಾರೆ.
ಬೇಕು, ಸಿಂಗಲ್ ಪಟ್ಟಿ ಬೇಕು, ಎಲ್ಲಿ ಬೇಕು?
ಸಿಂಪಲ್ ಒಟ್ಟಿನಲ್ಲಿ ಬ್ಲ್ಯಾಕ್ ಇರ್ತಾವಲ್ಲ ಅವು ಅವರು. ಅವು ಏನು ಅಂದರೆ ಸ್ವಲ್ಪ ಫ್ರೀ ಆಗಿರ್ಬೇಕು ನೋಡ್ರಿ.
ನೋಡಪ್ಪ, ಹಾಕೊಂಡು.
ಒಂದ್ಸಲ ಹಾಕೋ ಅಪ್ಪಾಜಿ. ನಾನು ಹಾಕು. ಅಲ್ಲಿ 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 ಕೂಡ್ತೀಯಾ ವಿಜಯ್? ಕುತ್ಕೋತೀಯಾ ಅಪ್ಪಾಜಿ? ಹಾಂ, ಕರೆಕ್ಟ್ ಇದಾವ.
ಕರೆಕ್ಟ್ ಅದ.
ವಿಜಯನ್ ಶೂ ಸಿಕ್ಕು.
ನಾನು ಯಾರು ಕೊಡ್ತಾರಲ್ಲ, ಯಾರು ಕೊಡ್ತಾರ?
ಮತ್ತೇನು? ಹಾಂ, ಕೊಡ್ತಾರೆ. ಮತ್ತೇನು ತಗೊಳ್ತಿದ್ಯಾ ವಿಜಯ್?
ಮತ್ ವೆನಿಲಾ ಎಸೆನ್ಸ್
ಅಲ್ಲ, ಇದ್ರ ಜೊತೆ
ಇದ್ರ ಜೊತೆ ಮತ್ತೆ ಡ್ರೆಸ್ ಅನ್ನ.
ಸಾಕ್ಸ್, ಡ್ರೆಸ್. ಬಾ, ಹೋಗೋಣ ಬಾ. ತಗೋ ಬಟ್ಟೆ.
ಇಂಥ ಬಟ್ಟೆ ಇಂಥವ.
ಮತ್ತೇನಾದ್ರೂ ಹೇಳಲ್ಲ.
ಸೋನಾ ನೋಡಿ ಎಷ್ಟು ಚೆನ್ನಾಗಿದೆ.
ಅಲ್ಲಿ ಅವ್ರ ಮೆಡಲ್ಸ್ ಇದಾವೆ ಅವ್ರ ಶಾಪ್ದು. ಆ ಥರ
ಅಲ್ಲಿ ಭಾಳ ಇರ್ತಿದ್ರಿ ಹೋಸರು.
ನೋಡಿ ವಿಜಯನ ಬಟ್ಟೆ, ಶೂ. ಓಕೆ ಬಾ. ಸೊ ಗಾಯ್ಸ್ ನೋಡಿ ವಿಜಯ್ ಬಟ್ಟೆಗಳನ್ನೆಲ್ಲ ತಗೊಂಡು ಹೆಂಗ್ ಬರ್ತಾ ಇದ್ದಾನೆ ಹೀರೋ ತರ ಲುಕ್ ಕೊಟ್ಕೊಂಡು. ಮುಂದ್ಗಡೆ ನೋಡ್ರಿ ವಿಜಯ್ ಅವರೇ. ಓಕೆ ಚಲ.
ಅಲ್ಲಿ ನೋಡ, ಸಾಸ್ ಕೇಳ್ತಾನ ನೋಡ್ರಿ.
ಹಾ ಅಲ್ಲಿ ನೋಡುವಂತ ಬಾ.
ಸಾಸ್ ಎಲ್ಲ ಕೇಳಿದ್ರೆ ಹೇಳ್ತಾರ
ಎಲ್ಲಿ
ಅಂಗಡಿ ಒಳಗ ಕೇಳಿದ್ರೆ ಸಾಸ್ ಎಲ್ಲಿ ಸಿಗ್ತಾವಲ್ಲ. ವೆನಿಲಾ ಎಸೆನ್ಸ್.
ಇದು? ಇದು ಎಗ್ಗಿಂದ ಐತಿ ಇದು.
ಆ ಸಾಸ್ ಅಂದ್ರೆ ಎಲ್ಲ ಬಂತು.
ಯಾವದದು?
ವೆನಿಲಾ ಎಸೆನ್ಸ್ ರೀ.
ಅದು ವೆನಿಲಾ ಎಸೆನ್ಸ್ ಎಲ್ಲಿ ಸಿಗುತ್ತೆ ರೀ? ಅದು ಇದು ಸಾಸ್ ಬರ್ತೈತಲ್ಲ, ಅದು ಸಾಸ್.
ಸಾಸ್ಗಳು ಎಲ್ಲಿ ಸಿಗ್ತಾವ?
ಸಾಸ್ಗಳು ಎಲ್ಲಿ ಸಿಗ್ತಾವ? ಇಲ್ಲಿ ಕಿರಾಣಿ ಅಂಗಡಿ. ಇಲ್ಲಿ ಹೋಲ್ಸೇಲ್ ಇದಾವಲ್ಲ, ಅಲ್ಲಿ ಸಿಗ್ತಾವ? ಹಾ thanks.
ಎಲ್ಲ ಸಾಸ್ ಸಿಗುದು.
ಹಾ ಇಲ್ಲಿ ಇಲ್ಲಿ ಮುಂದೆ ಇದಾವ.
ಎಲ್ಲ
ಮತ್ತ ಬರ್ಗರ್ ಮಾಡೋ ಎಲ್ಲ ಮಾಡೋ.
ಏ ನಾನು ಬೈಕ್ ಯಾರು ಹಿಂಗ ಹಚ್ಚಿದ್ರಿ? ಇದು ಹಿಂಗ ಯಾರು ಹಚ್ಚಿದ್ರ?
ನೀವೇ ಹೆಂಗ್ ಹಚ್ಚಿದ್ರಿ?
ಹಿಂಗ್ ಕೆಡವ್ಯಾರೇನ?
ಹಾ, ಚಾವಿ ಇಲ್ಲಾರ್ದೆ ಹಚ್ಚಾರ, ತಿರುಗಿಸ್ಯಾರ ಅವ್ರ ಇಲ್ಲೇ.
ಅಲ್ಲ ಹಿಂಗ ಹಚ್ಚಿದ್ದ ನೀವೇ ಹಚ್ಚಿದ್ರ? ಅಲ್ಲ ತೆಗೆದ್ ಹಚ್ಚಿದ್ರು? ಅಲ್ಲ ಬಿದ್ದಿತ್ತೇನೋ ಅನ್ಕೊಂಡೆ ಮತ್ ನಾನು. ಇರ್ಲಿ.